ಬೆಂಗಳೂರಲ್ಲಂತೂ ಹೆವಿ ಬಿಸಿಲು ಹಾಕೊಂಡು ಕೊಡ್ತಾ ಐತೆ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು ಮಲ್ಲೇಶ್ವರಂ ಬಂದಿದ್ದೀನಿ. ಮಲ್ಲೇಶ್ವರಂ ಅಲ್ಲಿ ಮೂನ್ ಲೈಟ್ ಅಂತ ಇದೆ, ಇಲ್ಲಿ ಮೂನ್ ಲೈಟ್ ಅಂತ ಇದೆ. ಅದ್ರ ಆಪೋಸಿಟ್ ಅಲ್ಲೇ ಒಂದು street food ಇದೆ, ರವಿ street food ಅಂತ ಕರೀತಾರಂತೆ ಜನಗಳ ಪ್ರೀತಿಯಿಂದ. ಇವಾಗ ಸೆಕೆಂಡ್ ಜನರೇಷನ್ ನಡೀತಾ ಇರೋದು. ಇವ್ರ ತಂದೆ ಶುರು ಮಾಡಿದ್ದಂತೆ, ಅವ್ರ ಹೆಸರು ರವಿ ಅಂತ. ಸೊ ಹಾಗಾಗಿ ರವಿ street food ಅಂತಾನೆ ಕರೀತಾರಂತೆ. ಅದ್ಭುತವಾಗಿರೋಂಥ ಒಂದೊಳ್ಳೆ ನಾನ್ ವೆಜ್ ಊಟ ಸಿಗೋಂಥದ್ದು. 30 ವರ್ಷಗಳಿಂದ ನಡೆಸ್ತಾ ಬರ್ತಾ ಇದಾರಂತೆ. ಚಿಕನ್ನು ಬೋಟಿ ತುಂಬಾ ಚೆನ್ನಾಗಿರೋಂಥ ಲಿವರ್ ಸಿಗುತ್ತಂತೆ. ಲಿವರ್ನಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ತುಂಬಾ ಜನ ಲಿವರ್ನೇ ಹಾಕಿಸ್ಕೊತಾ ಇದ್ದಿದ್ದು. ಕಂಪ್ಲೀಟ್ ಅಡ್ರೆಸ್ ಮತ್ತೆ ಗೂಗಲ್ ಮ್ಯಾಪ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಒಂದೊಳ್ಳೆ ನಾನ್ ವೆಜ್ ಊಟ, street food ಊಟ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ, ಬನ್ನಿ ಕೊಡಿಸ್ತೇನೆ.
ನಾಳೆ ಇರುತ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಶರತ್ ಕುಮಾರ್ ಅಂತ.
ಶರತ್ ಕುಮಾರ್ ಅವರು. ಸರ್ street food ನೇಮ್ ಏನಿದೆ ಮತ್ತೆ ಏನೇನೆಲ್ಲ ಸಿಗುತ್ತೆ?
street food ನೇಮ್ ಹೆಸರು ರವಿ ಕುಮಾರು.
Ravikumar hotel. Okay.
ಹಾಂ.
ಸೊ ಏನೇನು ಸಿಗುತ್ತೆ ಸರ್?
ಬೆಳಿಗ್ಗೆ tiffin idli, dosa, rice bath, lemon rice. ಮಧ್ಯಾಹ್ನ mudde, chapati, paratha, white rice, chicken, liver, boti ಎಲ್ಲ ಸಿಗುತ್ತೆ.
ಎಷ್ಟು ಸಿಗುತ್ತೆ ಸರ್?
ಹಾಂ, ಇಷ್ಟು ಸಿಗುತ್ತೆ.
ಹಾಗೆ ತೋರಿಸ್ಬಿಡ್ತೀರಾ?
ಹಾಂ, white rice, Pulao,
White rice, okay. Pulao, okay.
ಹಾಂ, ವೆಜ್ Pulao,
Veg pulao, okay.
Rasam,
Rasam, okay.
ಮೊಟ್ಟೆ,
ಮೊಟ್ಟೆ ಇರುತ್ತೆ.
ಲಿವರ್ ಫ್ರೈ, ಮಸಾಲೆ,
Liver fry, okay.
Veg type,
Sir ಹಂಗೆ ಎತ್ತಿ ಸರ್ ಸೌಟಲ್ಲಿ. ಓಕೆ. ಹಾಂ ಹಾಂ.
ಚಿಕನ್ ಮಸಾಲೆ,
ಚಿಕನ್ ಮಸಾಲೆ, ಓಕೆ. ಹಾಂ ಸರ್.
ಚಿಲ್ಲಿ ಚಿಕನ್ದು,
ಹಾಂ ಹಾಂ.
ಬೋಟಿ.
ಬೋಟಿನೂ ಇರುತ್ತಾ?
ಹಾಂ, ಬೋಟಿ.
ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡ್ತೀರಾ ಅನ್ಕೋತೀನಿ.
ಹಾಂ, ಇಲ್ಲಿ ಗ್ರೇವಿ ಸುಮಾರು ಜನ ಕೇಳ್ತಾರೆ.
ಓಕೆ ಓಕೆ.
ಹಾಂ, ಅದರಿಂದ.
ಚಪಾತಿನೂ ಇದೆ.
ಮತ್ತೆ ನಾ ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ಸರ್ ಇವಾಗ?
ಇದೊಂದು 30 ವರ್ಷದಿಂದ ಮಾಡ್ತಾ ಇದೀವಿ.
ಓಕೆ, ಯಾರು ಶುರು ಮಾಡಿದ್ದು?
ನಮ್ಮ ತಂದೆಯವ್ರು ಸರ್.
ತಂದೆಯವ್ರು ಶುರು ಮಾಡಿದ್ದು.
ಹಾಂ,
Okay, super. So item ಎಲ್ಲ ಯಾರು ಮಾಡೋದು?
ನಮ್ಮ ಮನೇಲಿ ಮಾಡ್ತಾರೆ.
ಮನೇಲಿ ಮಾಡ್ತಾರೆ, ನೀವು ಬರ್ತೀರಾ?
ಹಾಂ, ನಾವು ತಗೊಂಬಂದು ಮಾಡ್ತೀವಿ.
ಓಕೆ, ಟೈಮಿಂಗ್ಸ್ ಏನಿದೆ ಸರ್?
ಬೆಳಿಗ್ಗೆ 8ರಿಂದ ಸಂಜೆ 4 ಗಂಟೆ.
ಸಂಜೆ 4 ಗಂಟೆವರೆಗೂ, ಬೆಳಿಗ್ಗೆ 8 ಗಂಟೆಯಿಂದ.
4 ಗಂಟೆ ಬೆಳಗ್ಗೆ 8ರಿಂದ. ಬೆಳಿಗ್ಗೆ ಟಿಫನ್ ಇರುತ್ತೆ, ಇಡ್ಲಿ, ದೋಸೆ, ಪಲಾವು, ಚಿತ್ರಾನ್ನ, ಲೆಮನ್ ರೈಸು, ಹಂಗೆ ಕಂಟಿನ್ಯೂ, ಹಂಗೆ ಕಂಟಿನ್ಯೂ.
ಓಕೆ, ಸೂಪರ್. ಹಾಂ ಹಾಂ, ಹಂಗೆ ಕಂಟಿನ್ಯೂ ಆಗುತ್ತೆ. ರಜಾನ ಮಾಡ್ತಿದ್ದೀರಾ?
ರಜಾ ಇಲ್ಲ ಸರ್, ಯಾವತ್ತನ ಹಬ್ಬ ಗಿಬ್ಬ ಇದ್ದಾಗ ಮಾತ್ರ ರಜಾ.
ರಜಾ ಏನಿಲ್ಲ. ಓಕೆ, ಸೊ street food ಬರಬೇಕು ಅಂದರೆ ಯಾವ ಏರಿಯಾ ಮತ್ತೆ near by location?
Malleshwaram 5th Cross, Moonlight opposite.
Okay, fine. Thank you sir. Thank you so much.
Welcome. ಏನಣ್ಣ ಚಿಕನ್, ಲಿವರ್, ಬೋಟಿ, ಶೇರ್ವಾ, ಮೊಟ್ಟೆ ಬೇಡಮ್ಮ? ಏನಾಕ್ಲಿ ಶೇರ್ವಾ? ಚಿಕನ್ ಹಾಕ್ಲಾ, ಬೋಟಿ ಹಾಕ್ಲಾ? ಮೊಟ್ಟೆ ಬೇಕಾ? ಏನಾಕ್ಲಿ? ಚಿಕನು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಲಾ?
ಲಿವರ್ ಹಾಕ್ಬಿಡಿ, ಲಿವರ್ ಒಂಚೂರು ಹಾಕಿ, ಬೋಟಿ ಒಂದು ಸ್ವಲ್ಪ ಹಾಕಿ ಸಾಕು. ಚಿಕನ್ ಇದು ಲಿವರ್ ಸ್ವಲ್ಪ ಹಾಕಿ ಸರ್, ಅಷ್ಟೊಂದು ಬೇಡ. ಹಾಂ, ಟೇಸ್ಟ್ಗೆ. ಸಾಕು ಬಿಡಿ ಸರ್.
ಚಿಕನ್ ಒಂದು 2 ಪೀಸ್ ಹಾಕಿ.
ಬೇಡ ಸರ್, ಬೇಡ ಸರ್, ಸಾಕು ಸಾಕು. ಗೊಜ್ಜು ಒಂಚೂರು ಹಾಕ್ಬಿಡಿ ಅಷ್ಟೇ.
ಯಾವ್ದು ಹಾಕ್ಲಿ? ಚಿಕನ್
ಯಾವುದಾದ್ರು ಲಿವರ್ದೇ ಹಾಕಿ ಸಾಕು.
ಮಟನ್ ಇವತ್ತು ಮಾಡಿಲ್ಲ, ನಾಳೆ ಇರುತ್ತೆ. ಈರುಳ್ಳಿ ಹಾಕಿ,
ಹಾಂ,
ನಾಳೆ ಇರುತ್ತೆ.
street food ನಾನ್ ವೆಜ್ ಊಟ, ಸ್ವಲ್ಪ ಜಾಗ ಚಿಕ್ಕದಾದ್ರೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಅಂದರು. ಸೊ ಹಾಗಾಗಿ ಬಂದಿದ್ದೀನಿ. ನಾನು ತೊಗೊಂಡಿರುವಂಥದ್ದು ಬೋಟಿ ಹಾಗೂ ಲಿವರು, ಮೊಟ್ಟೆನೂ ಕೊಟ್ಟಿದ್ದಾರೆ. ಮುದ್ದೆ ಊಟ. ಸೊ ಮಧ್ಯಾಹ್ನ ಹೊತ್ತು ಮುದ್ದೆ ಊಟ ಇದ್ರೇನೆ ಚಂದ. ಸೊ ರೈಸ್ಗಿಂತ ಮುದ್ದೆನ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಸೊ ಆರೋಗ್ಯಕ್ಕೂ ಒಳ್ಳೆಯದು ಒಂದು ಹಂತದಲ್ಲಿ. ಇಲ್ಲಿ ನಿಮಗೆ ವೆಜ್ಜು ಸಿಗುತ್ತೆ, ನಾನ್ ವೆಜ್ಜು ಸಿಗುತ್ತೆ.
ನಾನ್ ವೆಜ್ ಅಂತ ಬಂದಾಗ ಚಿಕನ್ ಸಿಗುತ್ತೆ. ಇನ್ನು ಶುಕ್ರವಾರದ ಬಂದ್ರೆ ಮಟನ್ ಐಟಮು ಕೂಡ ಸಿಗುತ್ತಂತೆ. ಸೊ ನೀವು ಅದನ್ನ ಟ್ರೈ ಮಾಡ್ಬೋದು. ನಾನು ಬಂದಿದ್ದು ಬೇರೆ ದಿನ ಆಗಿರೋದ್ರಿಂದ ಮಟನ್ ಸಿಕ್ಕಿಲ್ಲ. ಸೊ ಚಿಕನ್ ಐಟಮ್ ಇದೆ, ತಗೊಳ್ಳಿಲ್ಲ. ಸೊ ಚಿಲ್ಲಿ ಚಿಕನ್ ಇದೆ, ಚಿಕನ್ ಮಸಾಲಾನು ಇದೆ ಅಂತೆ. ಸೊ ಅದ್ಯಾವುದು ತೊಗೊಳ್ಳಿಲ್ಲ. ಲಿವರ್ ತೊಗೊಂಡೆ. ಲಿವರ್ ಯಾರೋ ಒಬ್ರು ತುಂಬಾ ಚೆನ್ನಾಗಿದೆ ಅಂತಿದ್ರು. ಸೊ ಹಾಗಾಗಿ ಲಿವರ್ ಮಿಸ್ ಇಲ್ಲದೆ ತೊಗೊಳ್ಳೋಣ ಅಂದ್ಬಿಟ್ಟು ಲಿವರ್ ತೊಗೊಂಡಿದ್ದೀನಿ. ಫಸ್ಟು ಬೋಟಿ ಟ್ರೈ ಮಾಡೋಣ, ಲಿವರ್ ಆಮೇಲೆ ಟ್ರೈ ಮಾಡೋಣ. ಬೋಟಿ ಚಿಕ್ಕ ಚಿಕ್ಕದಾಗಿ ಮಾಡ್ಬಿಟ್ಟಿದ್ದಾರೆ ಬೋಟಿನ. ತೀರಾ ದೊಡ್ಡ ಪೀಸ್ ಅಂತ ಏನು ಸಿಗಲ್ಲ, ಎಲ್ಲ ಚಿಕ್ಕ ಚಿಕ್ಕ ಪೀಸೆ. ಚೆನ್ನಾಗಿದೆ, ಸೂಪರ್. ಆಹಾ, ಚಿಂದಿ ಆಗೈತೆ, ಟೇಸ್ಟ್ ಸಕ್ಕತ್ತಾಗೈತೆ, ಮಾತಾಡಂಗೆ ಇಲ್ಲ. ಚೆನ್ನಾಗಿ ಬೀಸಿದ್ದಾರೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ, ಇಷ್ಟ ಆಗತ್ತೆ. ಇನ್ನ ಲಿವರ್, ಚಿಕನ್ ಲಿವರ್ ಚೆನ್ನಾಗಿದೆ ಬಾಸ್. ಬೋಟಿಗಿಂತ ಲಿವರ್ ಸ್ವಲ್ಪ ಖಾರಖಾರವಾಗಿ ಇಷ್ಟ ಆಗತ್ತೆ, ಚೆನ್ನಾಗಿದೆ. ಬಾಳೆ ಎಲೆ ಬಳಸ್ತಾರೆ, ನನಗದು ಬಹಳನೇ ಖುಷಿ ಆಯ್ತು. ಇನ್ನ ಮುದ್ದೆ ಸಿಗತ್ತೆ, ಹಾಗೂ ಬಿಳಿಯನ್ನ ಸಿಗತ್ತೆ, ಪಲಾವ್ ಸಿಗತ್ತೆ, ಚಿತ್ರಾನ್ನ ಸಿಗತ್ತೆ, ಇಡ್ಲಿ ಸಿಗತ್ತೆ. ವೆಜ್ಜಲ್ಲೂ ಕೂಡ ತುಂಬಾ ಐಟಮ್ ಸಿಗತ್ತೆ, ಅದನ್ನ ಬೇಕಾದ್ರೆ ನೀವು ಟ್ರೈ ಮಾಡ್ಬೋದು. ನಾನು ನಾನ್ ವೆಜ್ ಇದ್ದಾಗ ವೆಜ್ ಯಾರ ತಗೋತಾರ? ಸಾಕಾಗಿದೆ. ಮುದ್ದೆನೂ ಚೆನ್ನಾಗಿದೆ, ಪರ್ಫೆಕ್ಟಾಗಿ ಮಾಡಿದ್ದಾರೆ. ತೀರಾ ಗಟ್ಟಿ ಅಂತನೂ ಅಲ್ಲ, ತೀರಾ ತೆಳುವು ಅಂತನೂ ಅಲ್ಲ, ಪರ್ಫೆಕ್ಟಾಗಿ ಮಾಡಿದ್ದಾರೆ, ಇಷ್ಟ ಆಗತ್ತೆ, ಚೆನ್ನಾಗಿದೆ. 30 ವರ್ಷಗಳಿಂದ ಮಾಡ್ತಿದ್ದಾರೆ ಅಂದ್ರೆ ಸುಮ್ಮನೆ ಅಲ್ಲ. ಮುಂಚೆ ಗ್ರೌಂಡ್ ಒಳಗಡೆ ಇದ್ರಂತೆ, ಕಾಂಪೌಂಡ್ ಎತ್ತರ ಆಯ್ತು ಅಂದ್ಬಿಟ್ಟು ಗ್ರೌಂಡಿಂದ ಇವಾಗ ಸ್ವಲ್ಪ ಆಚೆ ಬಂದು ಮಾಡ್ತಾ ಇದ್ದಾರೆ. ರಜೆ ಏನಿಲ್ಲ, ಪ್ರತಿದಿನ ಇರುತ್ತೆ. ಚೆನ್ನಾಗಿದೆ. ಬೋಟಿ ಅಂತೂ ಅಲ್ಟಿಮೇಟ್ ಆಗಿದೆ, ಲಿವರು ಚೆನ್ನಾಗಿದೆ, ಸೂಪರ್. ಮೊಟ್ಟೆ ಇದೆ, ಮೊಟ್ಟೆ ಆಸ್ ಯೂಶುವಲ್ ಎಲ್ಲೋದ್ರೂ ಒಂದೇ ಟೇಸ್ಟ್. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಗೈಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್.